ನೋಡಿ, ದೊಡ್ಡ ಕ್ಯಾದರ್ ಮೀನಿದೆ. ಹಿಂಗ ತುಳುವಲ್ಲಿ ಕ್ಯಾದರ್ ಫಿಶ್ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಏನ್ ಹೇಳ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಇಂಗ್ಲಿಷ್ ಅಲ್ಲಿ ಟೂನಾ ಫಿಶ್ ಅಂತ ಹೇಳ್ತಾರೆ. ಇದ್ರದ್ದು ಆ, ಒಂದೊಳ್ಳೆ ಕ್ಯಾದರ್ ಗಸಿ ರೆಸಿಪಿ ಮಾಡೋಣ ಅಂತ ಬಂದಿದೆ. ನೋಡಿ, ನಮ್ಮ ದನಿ ನಿಂತಿದ್ದಾರೆ ಇಲ್ಲಿ ಹತ್ರದಲ್ಲಿ, ಆಯ್ತಾ? ಇವತ್ತು ಇದ್ರದ್ದೊಂದು ಕ್ಯಾದರ್ ಗಸಿ ಮಾಡಿ. ಕ್ಯಾದರ್ ಗಸಿ ಅಂದ್ರೆ ಆ, ನಮ್ದು ಈ ಕೋಳಿ ಸಾರೆಲ್ಲ ಮಾಡ್ತೇವಲ್ಲ, ಅದೇ ರೀತಿಯಲ್ಲಿ ಕ್ಯಾದರ್ ಇದೊಂದು ಸಾರು ಮಾಡೋಣ. ಸೊ ನಾವು ಕೂಡ ಇವತ್ತು ಕ್ಯಾದರ್ ಗಸಿಯದ್ದು ರೆಸಿಪಿ ಹೇಳಿಕೊಟ್ಟು ಬನ್ನಿ, ಮೊದಲಿಗೆ ರೆಸಿಪಿ ನೋಡ್ಕೊಂಡು ಬರೋಣ, ಮತ್ತೆ ಸಿಗೋಣ.
ಮೊದಲಿಗೆ ನಾನಿಲ್ಲಿ ಕ್ಯಾದರ್ ಮೀನನ್ನು ಕ್ಲೀನ್ ಮಾಡಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಮಸಾಲ ಮಾಡಲಿಕ್ಕೆ ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ. ಅದಕ್ಕೆ ಆರು ಬ್ಯಾಡಗಿ ಮೆಣಸು, ಒಂದೂವರೆ ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ, ಮೆಂತೆ, ಸಾಸಿವೆ ಮತ್ತು ಓಂಕಾಳು ಈಕ್ವಲ್ ಪ್ರಪೋರ್ಷನಲ್ಲಿ ಒಂದು ಟೇಬಲ್ ಸ್ಪೂನ್ ಒಟ್ಟಿಗೆ, ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಾ, ಒಂದು ಹದಿನೈದರಿಂದ ಇಪ್ಪತ್ತು ಕಾಳು ಬ್ಲ್ಯಾಕ್ ಪೆಪ್ಪರ್, ಒಂದು ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಪೌಡರ್, ಒಂದು ಐದರಿಂದ ಆರು ಎಸಳು ಬೆಳ್ಳುಳ್ಳಿ, ಒಂದು ದೊಡ್ಡ ನಿಂಬೆ ಗಾತ್ರದ ಹುಣಸೆ ಹಣ್ಣನ್ನು ನೀರಲ್ಲಿ ಪಲ್ಪ್ ಮಾಡಿಕೊಂಡು ಮತ್ತೆ ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ಒಟ್ಟಿಗೆ ಮಸಾಲ ಪೇಸ್ಟ್ ಮಾಡ್ಕೊಳ್ಳೋಣ. ಇವಾಗ ಒಗ್ಗರಣೆಗೆ ಒಂದು ಮೂರು ಟೇಬಲ್ ಸ್ಪೂನು ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಕರಿಬೇವನ್ನು ಹಾಕೊಳ್ಳೋಣ. ನಂತರ ಖಾರಕ್ಕನುಸಾರವಾಗಿ ಕಾಯಿಮೆಣಸು ನಾನು ನಾಲ್ಕು ತಗೊಂಡಿದ್ದೇನೆ, ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಜಜ್ಕೊಂಡದ್ದು, ಮತ್ತು ಜಿಂಜರನ್ನು ನಾನು ಉದ್ದ ಸ್ಲೈಸ್ ಮಾಡ್ಕೊಂಡಿದ್ದೇನೆ. ಇವೆಲ್ಲವನ್ನು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಒಂದು ಈರುಳ್ಳಿ ಹಾಕೊಳ್ತಿದ್ದೇನೆ, ಜಾಸ್ತಿ ಬೇಡ. ಒಂದು ಈರುಳ್ಳಿಯನ್ನು ನಸು ಕೆಂಪು ಆಗುವ ತನಕ ನಾವು ಫ್ರೈ ಮಾಡ್ಕೊಳ್ಬೇಕು. ಟೊಮೆಟೊ ಹಾಕ್ಲಿಕ್ಕಿಲ್ಲ. ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಒಂದ್ಸಲ ಒಗ್ಗರಣೆ ಬೆಂದ ನಂತರ ಇವಾಗ ನಾವು ಕ್ಲೀನ್ ಮಾಡಿಟ್ಕೊಂಡಿರುವ ಮೀನನ್ನು ಹಾಕೊಳ್ಳೋಣ. ಮೀನು ನೋಡಿ ಎಷ್ಟು ಚಂದ ಇದೆ ನೋಡಿ ನೋಡಲಿಕ್ಕೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಾಫ್ಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಯಾಕಂದರೆ ನಾವು ಮಾಡ್ತಿರೋದು ಮೀನು, ಮೀನು ಹುಡಿ ಆಗ್ತದೆ, ಅದಕ್ಕೋಸ್ಕರ ಸಾಫ್ಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಒಂದು ಮಿಕ್ಸ್ ಮಾಡ್ಕೊಂಡು ಒಂದು ಲಿಡ್ ಮುಚ್ಚಿ ಒಂದು ಐದು ನಿಮಿಷ ಹಾಗೆ ಕುಕ್ ಆಗಲಿಕ್ಕೆ ಬಿಡೋಣ. ಇವಾಗ ನಮ್ಮದು ಮಸಾಲ ಕೂಡ ಗ್ರೈಂಡ್ ಮಾಡ್ಕೊಂಡಿದ್ದೇವೆ. ಈ ರೀತಿ ಸ್ಮೂತ್ ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಇದಕ್ಕೇನೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕೊಳ್ಳೋಣ. ನಾವಿವತ್ತು ತಿಕ್ ಕರಿ ಮಾಡೋದು, ದಪ್ಪ ಸಾರು ಮಾಡ್ತಿರೋದು, ಅದಕ್ಕೋಸ್ಕರ ಮೊದಲಿಗೇನೆ ಪಾತ್ರೆಗೆ ನೀರು ಹಾಕ್ಕೊಂಡು ಸರಿಯಾದ ಕನ್ಸಿಸ್ಟೆನ್ಸಿ ಮಾಡ್ಕೊಳ್ಳಿ. ಈ ರೀತಿ ನನ್ನ ಪಾತ್ರೆ ಸ್ವಲ್ಪ ಸಣ್ಣದಿತ್ತು, ಅದಕ್ಕೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹಾಗೆ ನೀರು ಹಾಕೊಂಡು ಗ್ರ ಅದನ್ನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇವಾಗ ಇಲ್ಲಿ ಮೀನು ಒಂದು ಐದು ನಿಮಿಷ ಕುಕ್ ಆಗಿದೆ. ಇವಾಗ ನಾವು ಪ್ರಿಪೇರ್ ಮಾಡಿಟ್ಕೊಂಡಿರುವ ಕರಿಯದೇನು ಬೇಸ್ ಇದೆ ಮಸಾಲ ಕ ಮತ್ತು ನೀರನ್ನು ಏನು ಮಿಕ್ಸ್ ಮಾಡ್ಕೊಂಡಿದ್ದೇವೆ ಅದನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಪುನೊಂದ್ಸಲ ಸ್ವಲ್ಪ ನೀರು ಹಾಕ್ಕೊಂಡು ಹಾಗೆ ಎಲ್ಲವನ್ನು ಸಾಫ್ಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮೀನು ಹುಡಿ ಆಗಬಾರ್ದು, ಅದಕ್ಕೋಸ್ಕರ ಸಾಫ್ಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಎಲ್ಲವನ್ನು ಒಂದ್ಸಲ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈ ಚಿಕನ್ ಸಾರಿಗಿಂತ ಎಷ್ಟು ಟೇಸ್ಟಿಯಾಗಿ ಬರುತ್ತೆ ಗೊತ್ತಾ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಮತ್ತು ಇವಾಗ ನಾವು ಆವಾಗಲೇ ಮೀನು ಬೇಯುವಾಗ ಉಪ್ಪು ಹಾಕಿದ್ದೇವೆ. ಇವಾಗ ಗ್ರೇವಿ ಏನು ಮಸಾಲ ಹಾಕಿದ್ವಿ ಅದಕ್ಕೆ ರುಚಿಗೆ ಅನುಸಾರವಾಗಿ ಇನ್ನೊಂದ್ಸಲ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕಿದ ನಂತರ ಪುನೊಂದ್ಸಲ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ ಮುಚ್ಚಿ ಹಾಗೆ ಒಂದು ಹತ್ತು ನಿಮಿಷ ಕುಕ್ ಮಾಡ್ಕೊಳ್ಬೇಕು. ಮಿಡಿಲ್ ಮಿಡಿಲಲ್ಲಿ ಸ್ಪೂನ್ ಹಾಕ್ತಾ ಇರಬೇಕು, ಯಾಕಂದರೆ ನಾವು ದಪ್ಪ ಸಾರು ಮಾಡಿರ್ತೇವೆ, ಹಾಗಾಗಿ ತಳ ಹಿಡಿತದೆ. ಅದಕ್ಕೋಸ್ಕರ ಮಿಡಿಲ್ ಮಿಡಿಲಲ್ಲಿ ಸ್ಪೂನ್ ಹಾಕ್ತಾ ಇರಿ. ಹಾಗೆ ಒಂದ್ಸಲ ಸ್ಪೂನ್ ಹಾಕೊಂಡು ಇವಾಗ ನೋಡಿ ಚೆಂದ ಕುದಿ ಬಂದಿದೆ. ಒಳ್ಳೆ ಕುದಿ ಬರಬೇಕು, ಆವಾಗ ಅದರ ಟೇಸ್ಟ್ ಒಳ್ಳೇದು ಬರುತ್ತೆ. ಇವಾಗ ಆಲ್ಮೋಸ್ಟ್ ನಂದು ಕರಿ ರೆಡಿಯಾಗಿದೆ, ಕ್ಯಾದರ್ ಗಸಿ ರೆಡಿಯಾಗಿದೆ. ಇವಾಗ ಮೇಲ್ಗಡೆಯಿಂದ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಟೊಮೆಟೊ ಹಾಕ್ಕೊಳ್ಬೇಡಿ, ಯಾಕಂದರೆ ನಾವು ಆವಾಗಲೇ ಹುಳಿ ಹಾಕಿರ್ತೇವೆ, ಅದಕ್ಕೋಸ್ಕರ ಟೊಮೆಟೊ ಹಾಕಬೇಡಿ, ಜಾಸ್ತಿ ಹುಳಿ ಆಗುತ್ತೆ ಅದಕ್ಕೋಸ್ಕರ. ಇವಾಗ ನೋಡಿ ನಮ್ಮ ಕ್ಯಾದರ್ ಗಸಿ ರೆಡಿಯಾಗಿದೆ, ಸೂಪರಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಚಿಕನನ್ನು ಮರ್ತು ಬಿಡ್ತೀರ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಇವಾಗ ಒಂದ್ಸಲ ಹೀಗೇನು ನಮ್ಮದು ಕ್ಯಾದರ್ ಗಸಿ ರೆಡಿಯಾಗಿದೆ. ಬೌಲ್ಗೆ ಹಾಕೊಂಡು ಹಾಗೆ ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೇನೆ.
ನೋಡಿದ್ರಲ್ಲ ಈ ತುಳುನಾಡಿದ ಅಥೆಂಟಿಕ್ ರೆಸಿಪಿ ಕ್ಯಾದರ್ ಗಸಿ ಹೇಗೆ ಮಾಡುದಂತ, ಅಥವಾ ಕ್ಯಾದರ್ ಸಾರ್, ಅಥವಾ ಇಂಗ್ಲಿಷಲ್ಲಿ ಟೂನಾ ಫಿಶ್ ಇದು ಸಾರ್ ಹೇಗೆ ಮಾಡುದಂತ ನೋಡಿದ್ರಲ್ಲ. ದಪ್ಪ ಸಾರ್ ಮಾಡಬೇಕು, ಇಡ್ಲಿ ಇರಬೇಕು ಇದ್ರ ಜೊತೆ ಅಂತೂ ಸೂಪರ್ ಆಯ್ತಾ. ಕಾಂಬಿನೇಷನ್ ಹೇಳಲಿಕ್ಕಿಲ್ಲ, ಚಿಕನ್ ಮಟನ್ ಇದ್ರ ಇದ್ರು ಫೇಲ್, ಅಷ್ಟು ಒಳ್ಳೆ ಟೇಸ್ಟ್ ಇದೆ. ಸೊ ನೀವು ಕೂಡ ಟ್ರೈ ಮಾಡಿ. ಮೀನ್ ಸಾರ್, ಇದು ಮೀನ್ ಸಾರ್ ಅಂತಾನೆ ಯಾರು ಹೇಳಲಿಕ್ಕಿಲ್ಲ, ಅಷ್ಟು ಇದ್ರ ಮೀಟ್ ಕೂಡ ಹಾಗೆ ಚಿಕನ್ ಏನು ಚಿಕನ್ ಇದೇನು ಮೀಟ್ ಇರುತ್ತೆ ಅದೇ ರೀತಿ ಇರುತ್ತೆ. ಸೊ ಫಿಶ್ ಅಂತ ಯಾರು ಒಮ್ಮೆಗೆ ತಿಳಿಲಿಕ್ಕಾಗಲ್ಲ, ಯಾರಾದ್ರೂ ಗೊತ್ತಿಲ್ಲದವ್ರು ತಿಂದ್ರೆ ಓ ಇದು ಯಾವ ಫಿಶ್ ಅಂತ ಕೇಳ್ತಾರೆ, ಆ ರೀತಿ ಇರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ, ಟ್ರೈ ಮಾಡಿದ್ರೆ ಹೇಗಾಗಿದೆ ಅಂತ ಹೇಳಿ. ಹಾಗೆ ಯಾರಾದ್ರೂ ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. Thank you.